ನಮಸ್ಕಾರ ಗೆಳೆಯರೇ, ಈ ಸೌತ್ ಕೊರಿಯಾ ಶಸ್ತ್ರಾಸ್ತ್ರ ವ್ಯಾಪಾರದಲ್ಲಿ ಬಹಳಷ್ಟು ಯಶಸ್ವಿಯಾಗಿದೆ. ಆದರೆ ಅದರ ಸೈನ್ಯದ ಸಾಮರ್ಥ್ಯವು ಮಾತ್ರ ಪ್ರಶ್ನಾರ್ಹವಾಗಿದೆ. ಇದು ಕೇವಲ ಸೇನೆಯ ಸಮಸ್ಯೆಯಲ್ಲ, ಸೌತ್ ಕೊರಿಯಾದ ಮಿಸೈಲ್ ಸಿಸ್ಟಮ್ಗಳ ಸಾಮರ್ಥ್ಯದ ಬಗ್ಗೆಯೂ ಕೂಡ ಗಂಭೀರ ಅನುಮಾನಗಳು ಹುಟ್ಟಿಕೊಂಡಿವೆ. ಈ ಸೌತ್ ಕೊರಿಯಾ ವಿಶ್ವದ 8ನೇ ಅತಿ ದೊಡ್ಡ ಶಸ್ತ್ರಾಸ್ತ್ರ ರಫ್ತುದಾರ ದೇಶ. ಆದರೆ ಇಡೀ ಸೌತ್ ಕೊರಿಯಾದ ಸೈನ್ಯವು ಒಂದೇ ಒಂದು ಡ್ರೋನ್ ಅನ್ನು ತಡೆಯಲು ವಿಫಲವಾಗಿದೆ ಅನ್ನೋದು ಇಲ್ಲಿ ಆಘಾತಕಾರಿ. ಗೆಳೆಯರೆ, ಕಳೆದ ವರ್ಷ ಈ ಸೌತ್ ಕೊರಿಯಾ ಸೌದಿ ಅರೇಬಿಯಾಕ್ಕೆ ಸುಮಾರು $3.5 ಬಿಲಿಯನ್ ಮೌಲ್ಯದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಮಾರಾಟ ಮಾಡಿತ್ತು. ಆದರೆ ಇಲ್ಲಿ ಹಲವು ಮುಸ್ಲಿಂ ದೇಶಗಳಿಗೆ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಮಾರಾಟ ಮಾಡುವ ಈ ಸೌತ್ ಕೊರಿಯಾ ತನ್ನದೇ ದೇಶದಲ್ಲಿ ನಾರ್ತ್ ಕೊರಿಯಾದ ಒಂದೇ ಒಂದು ಡ್ರೋನ್ ಅನ್ನ ತಡೆಯುವಲ್ಲಿ ವಿಫಲವಾಗಿರುವುದು ನಿಜಕ್ಕೂ ಆಶ್ಚರ್ಯಕರ. ಯಾಕಂದ್ರೆ 2017ರಿಂದ 2025ರವರೆಗೆ ನಾರ್ತ್ ಕೊರಿಯಾ ಸೌತ್ ಕೊರಿಯಾದ ವಾಯು ಪ್ರದೇಶಕ್ಕೆ ಹಲವು ಡ್ರೋನ್ಗಳನ್ನ ಕಳುಹಿಸಿದೆ. ಆದರೆ ಈ ಸೌತ್ ಕೊರಿಯಾ ತನ್ನ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಬಳಸಿ ಇದುವರೆಗೆ ಒಂದೇ ಒಂದು ಡ್ರೋನ್ ಅನ್ನು ಕೂಡ ಯಶಸ್ವಿಯಾಗಿ ತಡೆಯುವುದಕ್ಕೆ ಇದಕ್ಕೆ ಸಾಧ್ಯವಾಗಿಲ್ಲ. ಹಾಗೂ ಇದು ಸೌತ್ ಕೊರಿಯಾದ ಸೈನ್ಯಕ್ಕೆ ದೊಡ್ಡ ಅವಮಾನವಾಗಿದೆ. ಇದಕ್ಕೂ ಮುನ್ನ ಸೌತ್ ಕೊರಿಯಾ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಹಳೆಯದಾಗಿದೆ ಅಂತ ಹೇಳಿ ಸೌದಿ ಅರೇಬಿಯಾಗೆ ತನ್ನ KM Sam missile defence system ಅನ್ನ $3.5 ಬಿಲಿಯನ್ ಮಾರಾಟ ಮಾಡಿತ್ತು. ಆದರೆ ಈಗ ಮಧ್ಯಪ್ರಾಚ್ಯದ ಹಲವು ಮುಸ್ಲಿಂ ದೇಶಗಳು ಒಂದು ಪ್ರಶ್ನೆಯನ್ನ ಎತ್ತಿವೆ. ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೌತ್ ಕೊರಿಯಾ ಹಳೆಯದು ಅಂತ ಕರೆದಿದ್ದ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮು ಪಾಕಿಸ್ತಾನದೊಂದಿಗಿನ ಯುದ್ಧದಲ್ಲಿ ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಿದೆ. ಆದರೆ ಇಲ್ಲಿ ಸ್ವತಃ ಸೌತ್ ಕೊರಿಯಾ ಇದುವರೆಗೆ ನಾರ್ತ್ ಕೊರಿಯಾದ ಒಂದೇ ಒಂದು ಡ್ರೋನ್ ಅನ್ನು ಕೂಡ ತಡೆಯುವುದಕ್ಕೆ ವಿಫಲವಾಗಿದೆ ಅಂತ ಹೇಳಿದೆ. ಗೆಳೆಯರೇ, ಸ್ಕ್ರಿಪ್ಟೆಡ್ ಯುದ್ಧಾಭ್ಯಾಸಗಳಲ್ಲಿ ದಕ್ಷಿಣ ಕೊರಿಯಾದ ಸೇನೆ ಸಿನಿಮಾದ ರೀತಿಯಲ್ಲಿ ಉತ್ತಮ ಪ್ರದರ್ಶನ ನೀಡ್ತದೆ. ಆದರೆ ನೈಜ ಯುದ್ಧದ ಸಂದರ್ಭಗಳಲ್ಲಿ ಅವರಿಗೆ ಯಾವುದೇ ಅನುಭವವಿಲ್ಲ. ಆದಾಗ್ಯೂ ಮಧ್ಯಪ್ರಾಚ್ಯದ ಕೆಲವು ವರದಿಗಳು ಸೌತ್ ಕೊರಿಯಾ ತನ್ನ ಉತ್ತಮ ಮಾರ್ಕೆಟಿಂಗ್ ಮತ್ತು ಉತ್ಪಾದನಾ ಸಾಮರ್ಥ್ಯದಿಂದಾಗಿ ತನ್ನ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳ್ತಾವೆ. ಆದರೆ ಇಲ್ಲಿ ಆಕ್ಚುಯಲ್ ಆಗಿ ದಕ್ಷಿಣ ಕೊರಿಯಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಫಲಿತಾಂಶಗಳು ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನಷ್ಟು ಉತ್ತಮವಾಗಿಲ್ಲ. ಗೆಳೆಯರಿ, ಸೌತ್ ಕೊರಿಯಾದ ಭೂ ಆಧಾರಿತ ಶಸ್ತ್ರಾಸ್ತ್ರಗಳು ಉತ್ತಮವಾಗಿವೆ. ಆದರೆ ಕ್ಷಿಪಣಿ ವ್ಯವಸ್ಥೆ ಅಥವಾ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯ ವಿಷಯದಲ್ಲಿ ಅದರ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವುದು ಉತ್ತಮ ಆಯ್ಕೆಯಾಗಿಲ್ಲ. ಈ ಸೌದಿ ಅರೇಬಿಯಾ ದಕ್ಷಿಣ ಕೊರಿಯಾದಿಂದ $3.5 ಬಿಲಿಯನ್ ಮೌಲ್ಯದ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನ ಖರೀದಿಸಿದೆ. ಆದರೆ ಈಗ ಅದಕ್ಕೂ ಈ ಬಗ್ಗೆ ಪಶ್ಚಾತ್ತಾಪವಾಗಿದೆ. ಸೊ ಈ ಸಮಸ್ಯೆಯು ಈಗ ಈ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯಲ್ಲಿ ಇದೆಯೇ ಅಥವಾ ದಕ್ಷಿಣ ಕೊರಿಯಾದ ಸೇನೆಯಲ್ಲಿದೆಯೇ ಅನ್ನೋ ಪ್ರಶ್ನೆಯೂ ಎದ್ದಿದೆ. ಒಟ್ಟಿನಲ್ಲಿ ಗೆಳೆಯರೇ, ಈ ದಕ್ಷಿಣ ಕೊರಿಯಾದ ಶಸ್ತ್ರಾಸ್ತ್ರಗಳ ಜೊತೆಗೆ ಅದರ ಸೇನೆಯ ಸಾಮರ್ಥ್ಯದ ಮೇಲೂ ಕೂಡ ಈಗ ಪ್ರಶ್ನೆಗಳು ಎದ್ದಿವೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.